Hello friends, welcome to my channel. ಎಲ್ಲ ಹೇಗಿದ್ರೆ ಅಂತ, ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಪ್ಪದ ದುರ್ಗಾ ಗಣಪತಿಯ ವಿಸರ್ಜನೆ ಮಹೋತ್ಸವನ ತೋರ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ ಸರ್ಕಲ್ ಗಣಪತಿ ಅದು ಬಸ್ ಸ್ಟ್ಯಾಂಡ್ ಹತ್ರ, ಅಂದ್ರೆ ಕೊಪ್ಪ ಬಸ್ ಸ್ಟ್ಯಾಂಡ್ ಹಿಂಭಾಗದಲ್ಲಿರುವಂತ ಒಂದು ಫ್ರೆಂಡ್ ಸರ್ಕಲ್ ಒಂದು ದೇವಸ್ಥಾನದಲ್ಲಿ ಗಣಪತಿಗಳನ್ನ, ದೇವಸ್ಥಾನದ ಪಕ್ಕದಲ್ಲಿ ಗಣಪತಿ ಮತ್ತೆ ದುರ್ಗಿನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇದು ಒಟ್ಟು ಅಂದ್ರೆ ಫ್ರೆಂಡ್ ಸರ್ಕಲ್ ಅಲ್ಲಿ ಒಂದು ದೇವಸ್ಥಾನ ಇದೆ, ಅಂದ್ರೆ ಮಾರ್ಕೆಟ್ ರಸ್ತೆಯಲ್ಲಿ. ಆ ಮಾರ್ಕೆಟ್ ರಸ್ತೆಯಲ್ಲಿ ಈ ದುರ್ಗಾ ಗಣಪತಿನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಈ ಪ್ರತಿಷ್ಠಾಪನೆ ಆಗಿರುವಂತಹ ದುರ್ಗಾ ಗಣಪತಿ ಹೆಚ್ಚು ಕಮ್ಮಿ ಅಂದ್ರೆ ಗಣೇಶ ಚತುರ್ಥಿ ದಿನ ಪ್ರತಿಷ್ಠಾಪನೆ ಆಗಿರೋದು. ಇದು ವಿಜಯದಶಮಿ ದಿನ ವಿಸರ್ಜನೆ ನಡೆಯುತ್ತೆ. ಈ ವಿಸರ್ಜನಾ ಮೆರವಣಿಗೆ ಈಗ ಕೊಪ್ಪದ ಎಲ್ಲಾ ಮುಖ್ಯ ರಸ್ತೆಗಳಲ್ಲಿ ಜರುಗಿ, ಅಂದ್ರೆ ಮುಖ್ಯ ರಸ್ತೆಗಳಲ್ಲಿ ಸಾಗಿ ಕೊಪ್ಪದ ಗೌರಿಕೆರೆಯಲ್ಲಿ ವಿಸರ್ಜನೆ ನಡೆಯುತ್ತೆ. ಅಂಡ್ ಈ ಒಂದು ಮೆರವಣಿಗೆಯಲ್ಲಿ ತುಂಬಾ ಕಲಾ ತಂಡಗಳು ಭಾಗವಹಿಸಿದ್ದಾವೆ. ಆ ಕಲಾ ತಂಡಗಳ ಕಲಾ ಪ್ರದರ್ಶನ ನಡೀತಿದೆ. ನೋಡೋಣಂತೆ ಅದು ಹೇಗಿದೆ ಏನು ಎಲ್ಲವನ್ನು. ನೋಡ್ತಿದ್ರಲ್ಲ, ಇಲ್ಲಿ ಕೊಪ್ಪದ ಗಣಪತಿ ಮೆರವಣಿಗೆ ಹೊರಟಿದೆ. ಸತತ 37 ದಿನಗಳ ಕಾಲ ಈ ಗಣಪತಿನ ಪ್ರತಿಷ್ಠಾಪನೆ ಮಾಡಿ, ಪೂಜೆ ಮಾಡಿ ನಂತರದಲ್ಲಿ ನವರಾತ್ರಿ ಸಂದರ್ಭದಲ್ಲಿ ದುರ್ಗಿನ ಇಟ್ಟು ಆ ದುರ್ಗಿ ಮತ್ತೆ ಗಣಪತಿ ಎರಡನ್ನು ವಿಜಯದಶಮಿ ದಿನ ವಿಸರ್ಜನೆ ಮಾಡಲಾಗುತ್ತೆ ಕೊಪ್ಪದಲ್ಲಿ. ವಿಶೇಷ ಏನಂದ್ರೆ ಈ ಗಣಪತಿ ಗಣೇಶ ಚತುರ್ಥಿ ದಿನ ಪ್ರತಿಷ್ಠಾಪನೆ ಮಾಡಿರುವಂತ ಗಣಪತಿ ಆಗಿರುತ್ತೆ. ಒಟ್ಟು 37 ದಿನಗಳ ಕಾಲ ಆಗಿದೆ ಈ ವರ್ಷ. ಅಂದ್ರೆ ಒಂದು ಗಣೇಶ ಚತುರ್ಥಿಯಿಂದ ವಿಜಯದಶಮಿವರೆಗೆ ಈ ಗಣಪತಿನ ಪ್ರತಿಷ್ಠಾಪನೆ ಮಾಡಲಾಗಿರುತ್ತೆ. ಹಾಗೆ ಗಣಪತಿ ಹಿಂದ್ಗಡೆನೆ ದುರ್ಗಿಯ ವಿಗ್ರಹ ಕೂಡ ಮೆರವಣಿಗೆ ಬರ್ತಾ ಇದೆ. ಅಂದ್ರೆ ಈ ಗಣಪತಿ ಮತ್ತೆ ದುರ್ಗಿಯ ಮುಂದೆ ವಿವಿಧ ಕಲಾ ತಂಡಗಳು ತಮ್ಮ ಪ್ರದರ್ಶನ ನೀಡ್ತಾ ಇದ್ದಾವೆ. ಅಂಡ್ ನೋಡೋಣ ಬನ್ನಿ. ಸೊ ಗೈಸ್, ನೋಡ್ತಿರ್ಬೋದು ದುರ್ಗಿಯ ವಿಗ್ರಹ ಇರುತ್ತೆ ಇರುವಂತದ್ದು. ಇದು ನವರಾತ್ರಿಯ ದಿನ ಪ್ರತಿಷ್ಠಾಪನೆಗೊಂಡಂತ ದುರ್ಗಿಯ ವಿಗ್ರಹ ಇದಾಗಿರುತ್ತೆ. ಮೊದಲನೇದಾಗಿ ಒಂದು ಕಲಾ ತಂಡ ಅಂದ್ರೆ ಬ್ಯಾನ್ಸೆಟ್ ಟೀಮ್ ಇದೆ. ಅದರ ನಂತರದಲ್ಲಿ ಇನ್ನೊಂದು ಕಲಾ ತಂಡ ಇದೆ, ಅಲ್ಲಿ ನೋಡ್ತಿರ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕೊಪ್ಪದ ಫ್ರೆಂಡ್ ಸರ್ಕಲ್ ನ ಬಲಮುರಿ ಗಣಪತಿಯ ಒಂದು ವಿಸರ್ಜನಾ ಮೆರವಣಿಗೆ ಇದು ಸೀದಾ ಶೃಂಗೇರಿ ಅಂದ್ರೆ ಕೊಪ್ಪದ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಸಾಗಿ ಶೃಂಗೇರಿಗೆ ತಲುಪುವಂತೆ, ಅಂದ್ರೆ ಶೃಂಗೇರಿಗೆ ಕನೆಕ್ಟ್ ಆಗೋದು, ಕೊಪ್ಪದಿಂದ ಶೃಂಗೇರಿಗೆ ಕನೆಕ್ಟ್ ಆಗುವಂತ NH 169 ರಸ್ತೆಯಲ್ಲಿ ಬರುವಂತಹ ಗೌರಿಕೆರೆಯಲ್ಲಿ ವಿಸರ್ಜನೆ ಆಗುತ್ತೆ. ಹೆಚ್ಚು ಕಮ್ಮಿ 37 ದಿನ, ಅಂದ್ರೆ 36 ಇಂದ 37 ದಿನಗಳ ಕಾಲ ಆ ಒಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ, ಆಮೇಲೆ ನವರಾತ್ರಿ ಸಂದರ್ಭದಲ್ಲಿ ದುರ್ಗೆಯನ್ನ ಪ್ರತಿಷ್ಠಾಪನೆ ಕೂಡ ಮಾಡಿ, ಆ ಎರಡು ಗಣಪತಿ ಮತ್ತೆ ದುರ್ಗೆಯ ವಿಗ್ರಹಗಳಿರ್ತಾವಲ್ಲ ಅವೆಲ್ಲ ವಿಜಯದಶಮಿ ದಿನ ವಿಸರ್ಜನೆ ಮಾಡಲಾಗುತ್ತೆ. ಆ ವಿಜಯದಶಮಿ ದಿನ ವಿಸರ್ಜನೆ ಮಾಡುವಂತ ಈ ವಿಸರ್ಜನಾ ಮೆರವಣಿಗೆ ಹೆಚ್ಚು ಕಮ್ಮಿ ರಾತ್ರಿ 2 ಗಂಟೆ ಹೊತ್ತಿಗೆ ವಿಸರ್ಜನೆ ಪೂರ್ಣವಾಗಿ ಮುಕ್ತಾಯವಾಗುತ್ತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಫ್ರೆಂಡ್ ಸರ್ಕಲ್ ನ ಬಲಮುರಿ ಗಣಪತಿ ಹಾಗೂ ದುರ್ಗಾ ಪರಮೇಶ್ವರಿ ಅಮ್ಮನ ವಿಸರ್ಜನಾ ಮೆರವಣಿಗೆಯನ್ನ ತೋರ್ಸಕ್ಕೆ ಪ್ರಯತ್ನ ಮಾಡಿದ್ದೆ. ಹಾಗಾದ್ರೆ ನೀವು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಕ್ಕೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಒಂದು ಲೈಕ್ ಮಾಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.